ಎಲ್ಲಿ ಹೋಯ್ ಎಲ್ಲಿ ಬಂದೀರು ಕಾದುಕೋ ಪಂಜುರ್ಲಿ, ಮಲ್ಲಿಗೆ ಸರುನೇ ಒಬಸೋವಿ. ಮಲ್ಲಿಗೆ ಸರುನೇ ಒಬಸೋವಿ ಪಂಜುರ್ಲಿ, ಕಾದುಕೋ ನಿನ್ನ ಶಿಶುಗಳನ್ನ. ಎಣ್ಣಿ ಎರುವರ ಕೈಗೆ ಹೆಣ್ಣೇರು ಕಚ್ಚೀತ, ಯಾವಮ್ಮನ ಹರಕೆ ಉಳದೀತ. ಯಾವಮ್ಮನ ಹರಕೆ ಉಳದೀತ ಮಾರೂರ, ದುರ್ಗಮ್ಮನ ಹರಕೆ ಉಳದೀತ. ಬಾಚಿ ಕಟ್ಟಿನ ಮಂಡಿ, ಬಾಗಾಳ್ ಹೋಗಿನ ದಂಡಿ, ನಮ್ಮ ತಾಯಿ ತೆಗೆದ ಭಕ್ತಾಲಿ. ನಮ್ಮ ತಾಯಿ ತೆಗೆದ ಭಕ್ತಾಲಿ ಭಾಮಕೋ, ನಮ್ಮಣ್ಣ ತಪ್ಪ ಕೊನೆ ಹೋಗ. ಅಕ್ಕ ಸಾಕಿದ ಕೋಳಿ ಅಂಕದಲ್ಲರ್ಜುನ, ನಾ ಸಾಕಿದ ಕೋಳಿ ಉರಿ ಹುಂಜ. ನಾ ಸಾಕಿದ ಕೋಳಿ ಉರಿ ಹುಂಜ ಕೂಗೊಡದ, ಲಂಕಾ ಪಟ್ಟಣವೇ ಬೆಳಗಾದ. ಹ್ಯಾ ಹ್ಞೂ. ಮಕ್ಕಳಾಟವು ಚಂದ, ಮತ್ತೆ ಯೌವನ ಚಂದ, ಮುಪ್ಪಿನಲ್ಲಿ ಚಂದ ನರೆಗಡ್ಡ.